Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ವ್ಲಾಗ್ನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ, ಈ ವ್ಲಾಗ್ನ ನನ್ನ ಮಗ ಈಗ ಎವ್ರಿ ಡೇ ಪಾರ್ಕಿಗೆ ಹೋಗ್ತಾ ಇದ್ದಾನೆ. ನಾನು ಈ ರೂಟೀನ್ನ ನಾನು ಲಾಸ್ಟ್ ಟೈಮೇ ಅಪ್ಡೇಟ್ ಮಾಡಿದ್ದೆ. ಸೊ ಪಾರ್ಕಲ್ಲಿ ಈಗ ಮಣ್ಣಲ್ಲಿ ಆಟ ಆಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅದ್ರದ್ದು ಒಂದು ಕ್ಯೂಟ್ ಕ್ಲಿಪ್ಪಿಂಗ್ ಇತ್ತು. ಅವನು ಮತ್ತೆ ಅವನ ಫ್ರೆಂಡ್ ನಿಧಿ, ನಿಮಗೆಲ್ಲ ಗೊತ್ತು. ಸೊ ಅವರಿಬ್ರು ಮಣ್ಣಲ್ಲಿ ಆಟ ಆಡ್ತಾ ಇರೋದು. ಆಕ್ಚುಲಿ ನಾನು ಇವಾಗ ಈ ಸ್ಯಾಂಡ್ ಟಾಯ್ಸ್ ಬರುತ್ತಲ್ಲ, ಅದನ್ನ ತಗೊಂಡು ಹೋಗ್ತೀವಿ. Because ಇದು ಬರೀ ಅವ್ರ ಮಣ್ಣಲ್ಲಿ ಸ್ಲಿಪ್ಪರ್ಗೆ ಹಾಕೊಳ್ಳೋದು, ಅದಕ್ಕೆ ಹಾಕೋದು, ಇದಕ್ಕೆ ಹಾಕೋದು, ಹಾಗೆ ಆಟ ಆಡ್ತಾ ಇದ್ರು. ಸೊ ಅದು ಸರಿ ಹೋಗಲ್ಲ ಅಂದ್ಬಿಟ್ಟು ನಾವು ಸ್ಯಾಂಡ್ ಟಾಯ್ಸ್ ತಗೊಂಡು ಹೋಗ್ತೀವಿ. ಈಗ ಅವ್ರದ್ದು ಈವ್ನಿಂಗ್ ಯಾವಾಗ್ಲೂ ಒಂದು ರುಟೀನ್ ಏನಂದ್ರೆ ಪಾರ್ಕಿಗೆ ಹೋಗೋದು, ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿ ಮಣ್ಣಲ್ಲಿ ಸ್ಯಾಂಡ್ ಟಾಯ್ಸ್ ಅಲ್ಲಿ ಆಟ ಆಡೋದು, ಇದೇ ಒಂದು ರೂಟೀನ್ ಮಾಡ್ಕೊಂಡಿದ್ದಾರೆ. ಸೊ ನನ್ನ ಮಗಂಗೆ ನಾನು ಯಾವಾಗ್ಲೂ ಬ್ಯುಸಿಯಾಗಿ ಇಡಕ್ಕೆ ಟ್ರೈ ಮಾಡ್ತೀನಿ. ಆ, ಒಂದೊಂದ್ಸತಿ ಒಳಗೆ ಆಟ ಆಡೋದು, ಇಲ್ಲ ಹೊರಗೆ ಆಟ ಆಡೋದು, ಎಲ್ಲರೂ ಕರ್ಕೊಂಡು ಹೋಗೋದು. ಸೊ ಇವಾಗ ನಾನು ಇಲ್ಲೇ ಅವನಿಗೆ ಸೈಕಲಲ್ಲಿ ವಾಕಿಂಗ್ ಮಾಡಿಸ್ದೆ, because ಈಗ ತುಂಬಾ ಬಿಸಿಲಾಗಿರೋದ್ರಿಂದ ಹೊರಗೂ ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ. ಅದ್ರದ್ದು ಒಂದ್ ಸ್ವಲ್ಪ clipping ಇತ್ತು, ಅದನ್ನ ಆಡ್ ಮಾಡಿದೀನಿ, ನೋಡ್ಕೊ ಬನ್ನಿ.
Yes sir, three bags full. ಹೇಳು. Yes sir, yes sir, three. Hi hi ಮತ್ತೆ ಹೇಳು, ಹಾಯ್ ಅನ್ನು. Hi, hello, how are you? If you are happy and you know it, say hooray. If you are happy and you know it, say hooray. If you're happy and you know it, say bye. If you're happy and you know it, say hi. If you're happy and you know it, say hello. If you're happy and you know it, say bus. If you're happy and you know it, say star. If you're happy and you know it, say car. If you're happy and you know it, say moon. Mana. If you're happy and you know it, say Anna. If you're happy and you know it, say Akka. If you're happy and you know it, say Amma. ನೋಡು, ಸುಮ್ ಸುಮ್ನೆ ಮಾಡ್ತಿರೋದು ನಂಗೆ ಗೊತ್ತು. ಅಲ್ಲಿ ಕಾಣಿಸ್ತಾ ಇದೆ ನಾಟಕ ಆಡ್ತಿರೋದು ನೀನು. I love you ಹೇಳು, ಹೇಳು ಬೇಗ. ಹಾ, ಜೋರಾಗಿ ಹೇಳು. I love you ಹೇಳು. I love you. Bye ಹೇಳೋಗ್ಲಿ, bye, say bye.
Bye.
ಸೊ ಮೀನ್ ಟೈಮ್ ಅರ್ಜುನ್ ಬ್ಯಾಂಗ್ಳೂರಲ್ಲಿ ಒಂದು ಟಾಯ್ ಸ್ಟೋರಿಗೆ ಹೋಗಿದ್ರು. ಏನಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನನ್ನ ಮಗಂಗೆ ಬಸ್ಗಳದ್ದು ಆಬ್ಸೆಷನ್ ಇದೆ. ಬಸ್ ಮತ್ತೆ fire engine, ಏರೋಪ್ಲೇನ್ ಇವೆಲ್ಲ ತುಂಬಾ ಇಷ್ಟ. ಎಸ್ಪೆಷಲಿ ಬಸ್ ಅಂದ್ರೆ ತುಂಬಾ ಇಷ್ಟ. ಸೊ ಅವ್ರು ಹೋಗ್ಬಿಟ್ಟು ಒಂದಷ್ಟು ಮುಂಚೆ ಒಂದ್ಸತಿ ಅವ್ರು ಸ್ಕೂಲ್ ಬಸ್ ತಂದ್ಕೊಟ್ಟಿದ್ರು. ಅದು ಸೌಂಡ್ ಎಲ್ಲ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇತ್ತು, ಲೈಕ್ ಆನ್ ಮಾಡಿದ್ರೆ. ಅದನ್ನ ಏನಾಯ್ತಂದ್ರೆ ಅವನು ಮತ್ತೆ ನಿಧಿ ಆಟ ಆಡ್ಬೇಕಾದ್ರೆ ಫಸ್ಟ್ ಫ್ಲೋರ್ ಇಂದ ಬಿಟ್ಬಿಟ್ಟು ಬಸ್ ಹೋಗುತ್ತೆ ಅಂತ ಅದ್ ಬಿದ್ದು ಅದು ಒಡೆದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವನು ಅವತ್ತಿಂದ ಅವ್ರ ಅಪ್ಪನ್ ಕೇಳ್ತಾ ಇದ್ದ ಇನ್ನೊಂದ್ ಬಸ್ ಬೇಕು ಅಂತ. ಅವರು ಸೊ ಬಸ್ ತರಕ್ಕೆ ಅಂದ್ರೆ ಒಂದಷ್ಟು ಟಾಯ್ಸ್ ತರಕ್ಕೆ ಅಂತ ಆ, ಅಲ್ಲಿ ಹೋಗಿ ಇದೊಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಏನೇನ್ ಟಾಯ್ಸ್ ತಂದಿದ್ದಾರೆ, ಆ ಒಂದು ರಿಯಾಕ್ಷನ್ ಹೇಗಿರುತ್ತೆ ಆ ಟಾಯ್ಸ್ ನೋಡಿ, ಆ, ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ.
ಅರ್ಜುನ್ ಬಂದ ನಿಮ್ ಹಿಂದೆನೆ. ಅರ್ಜುನ್ ನಿಮ್ ಹಿಂದೆ ಬಂದಿದ್ದಾನೆ.
ತಲೆ ಕೆಡ್ಸ್ಕೊಂಡ
It's okay. ನಿಮ್ಮ ಮಾಮಗನೇ ತಲೆಯಲ್ಲಿ ಹಬ್ಬ ಹೋಯ್ತು ತೋರ್ಸಿ. ಅಮ್ಮಮ್ಮನ ಹತ್ರ ಹೋಗಿ, ಅಮ್ಮಮ್ಮನ ಹತ್ರ ಹೋಗಿ.
ಮಗನೇ, ಕಣ್ಮುಚ್ಚು.
ಹಾ, ಅವೆಲ್ಲ ಗೊತ್ತಾಗಲ್ಲ Arjun, he's too young to. ಇಲ್ಲಿ ಇಡಿ ಬಂದು
ಎಲ್ಲಿ?
ಇಲ್ಲಿ ಮಧ್ಯದಲ್ಲಿ ತೋರಿಸಿ ಅವನಿಗೆ.
ಇದು ಮಗನ ನಿಮಿಷ.
ಅಯ್ಯೋ, ಆ ಕೈ ಕರೆಕ್ಟಾಗಿ ಅವ್ರ ಕೈ ಅಡ್ಡ ಬಂತು.
ಇಲ್ಲ ಇಲ್ಲ, ಆಯ್ತು ಬಿಡಿ, ಆಯ್ತು. ಹ್ಮ್. ಏನ್ ಮಗನೇ?
ಅಲ್ಲಿ ಇನ್ನ ಏನೇನಿದೆ ನೋಡಲ್ಲಿ, ಅಲ್ಲಿ ಇನ್ನ ಏನೇನಿದೆ ನೋಡು. ಅದ್ ಬಿಡು, ಬಸ್ ಎಲ್ಲ ಇದೆ, ಸ್ಕೂಲ್ ಬಸ್ ಎಲ್ಲ ಇದೆ ನೋಡು ಒಳಗೆ, ಏರೋಪ್ಲೇನ್ ಸ್ಕೂಲ್ ಬಸ್ ಎಲ್ಲ ಇದೆ ನೋಡೋಗು. ಒಳಗೆ ಏನೇನಿದೆ ನೋಡು ಮಗನೇ. ಇನ್ನ
ನೋಡು ಮನೆ ಬಾಕ್ಸು.
ಬಾಕ್ಸ್ ನೋಡಿ.
ಅವ್ನ್ ಫೇವ್ರೇಟ್ ಅಂತ ಇಟ್ಕೊಂಡಲ್ಲ.
ತೆಗಿ.
ಇನ್ನ ಏನೇನಿದೆ ನೋಡಿ ಒಳಗೆ.
ಇಲ್ಲಿ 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 ಮಗನೇ, ಇಲ್ಲಿ ಇಲ್ಲಿ ಇಲ್ಲಿ. ಇದು ಇಲ್ಲಿ.
ತಡೀರಿ ಪಾಪು, ಪಾಪು ನೋಡಿ. ಇದನ್ ಬಿಟ್ಟು ಅವನ್ ಕೆಳಗಡೆ ಇರೋ ಬಸ್ಸು ಏನಿದು? ಅದ್ಯಾಕೆ ಅರ್ಜುನ್ ಮುರ್ದಿದೆ?
ಪ್ಯಾಕ್ ಮಾಡು.
ಅದೇನ್ ಮಗನೇ ಅದು?
ಅವನಿಗೆ ಗೊತ್ತಾಗ್ತಾ ಇಲ್ಲ. ಅಪ್ಪಂಗೆ ಅಟ್ಯಾಚ್ ಮಾಡ್ಕೊಡು ಅವನು. ಏರೋಪ್ಲೇನ್ ಅಟ್ಯಾಚ್ ಮಾಡ್ಕೊಡು, ನಾನು ನೋಡಿಸ್ತೀನಿ ಅನ್ನು. ಅಪ್ಪಂಗೆ ಕೊಡು, ಅಟ್ಯಾಚ್ ಮಾಡ್ಕೊಡ್ತಾರೆ.
ಕೊಡು.
ಬಸ್ ನೋಡು, ಬಸ್ಸು.
ಪಾಪು, ಇದೇನಿದು
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ,
ಪಾಪು? ಸರಿ, ಅವನು ಹಂಗಿರ್ಲಿ ಅವನು.
ನೋಡಿಲ್ಲಿ, ನೋಡು.
ಏನ್ ಮಗನೇ?
ಬಸ್.
ಬಸ್.
ಬಸ್ ಮಗನೇ, ಚೆನ್ನಾಗಿದ್ಯಾ?
ಯಾವ್ದು ಇಟ್ಕೊಳ್ಳಿ, ಯಾವ್ದ್ ಬಿಡ್ಲಿ, ಒಂದ್ ತಗೊಳೋದ್ರೆ ಇನ್ನೊಂದಿದೆ, ಇನ್ನೊಂದ್.
ಹಾಕೊಡ್ತೀನಿ ಹಾಕೊಡ್ತೀನಿ. ಬಸ್ ತೆಗಿಸ್ಕೊ, ಅಮ್ಮನ ಹತ್ರ ಹೋಗಿ ಬಸ್ ತೆಗಿಸ್ಕೊ. ಅಮ್ಮನ ಹತ್ರ ಹೋಗ್ಬಿಟ್ಟು ಬಸ್ ತೆಗಿಸ್ಕೊ. ಇದೇನಿದು? ಏನಿದು?
ಏರೋಪ್ಲೇನ್.
ಬೂ.
ಬಸ್ ತಗೊಳ್ತೀನಿ, ಬಾಯ್ಲಿ.
ಮಮ್ಮಮ್ಮಂಗ್ ಕೊಡ್ಬೇಕಂತೆ, ಬಸ್ ತಕ್ಕೊಡ್ತಾರೆ ನೋಡು. ಮಮ್ಮಮ್ಮಂಗ್ ಕೊಡಪ್ಪ, ತಗೊಂಡೋಗಿ.
ತಗೋ ಇಲ್ಲಿ. ಕೊಡು.
ಅದನ್ ಕೊಡು ಅಪ್ಪಂಗ, ಅಪ್ಪ ಹೆಲ್ಪ್ ಮಾಡ್ತಾರೆ.
ಇಲ್ಲಿ.
ತಡೀರಿ ಬಿಚ್ಚ.
ಸ್ಕೂಲ್.
ಏನದು ಬೇಬಿ?
ಅಂಬ ಒಂದು ಹೇಳ್ಬೇಕಾಯ್ತು ಮತ್ತೆ.
ಅದು ಸಿಗ್ಲಿಲ್ಲ.
ಹಾ.
ಇರ್ಲಿಲ್ವಾ?
ಆ ಥರದ್ದು
ಮಗನೇ, ಏನದು? Yellow yellow colour school bus.
Bus bus. ಏನ್ ಮಾಡ್ತಾರೆ ಅತ್ತಗ ಬಾಯ್.
ಅದ್ fire engine ಕೊಡು ಅಮ್ಮಮ್ಮಂಗೆ, fire engine.
ಅದೆಲ್ಲ ಎಷ್ಟು ಚೆನ್ನಾಗಿರೋ ಬರೋದು ಅಂತ.
ಸೊ ನೋಡಿದ್ರೆ ಅಲ್ವಾ ಆ, ಎಷ್ಟು ಟಾಯ್ಸ್ ತಂದಿದ್ದಾರೆ. ಬಸ್ ಇತ್ತು, fire engine ಇತ್ತು, ಏರ್ಪ್ಲೇನ್, ಮತ್ತೆ ಒಂದ್ ಟ್ರೈನ್. ಆ ಟ್ರೈನ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಅದ್ರದ್ದು ಒಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಅದು ಸೌಂಡ್ ಮಾಡ್ಕೊಂಡು ಓಡುತ್ತೆ. ಈವನ್ fire engine ಕೂಡ ಚೆನ್ನಾಗಿದೆ. ಬಸ್ ಅಂತೂ ಒಂದು ಫೇವ್ರೆಟ್. ಆಕ್ಚುಲಿ ತುಂಬಾ ಸ್ಟರ್ಡಿ ಆಗಿದೆ. ಆ, ಅದ್ ತಂದು ಇಷ್ಟ ದಿನ ಆಯ್ತು. ಇಷ್ಟ ದಿನ ತನಕ ಅವ್ನು ಎಷ್ಟ್ ಸತಿ ಅದನ್ನ ಬೀಳ್ಸಿದಾನೋ, ಅದ್ರ ಮೇಲೆ ಕೂತ್ಕೊಂಡೆಲ್ಲ ಓಡ್ಸಿದಾನೆ. ಅದು ಇಲ್ಲಿವರೆಗೂ ಸರ್ವೈವ್ ಆಗಿದೆ. ಸೊ ಅದು ಕೂಡ ಚೆನ್ನಾಗಿದೆ. ಆ ಸೊ ಇದು ಟ್ರೈನ್. ಇದ್ರದ್ದೊಂದ್ ಸ್ವಲ್ಪ ಲೈಕ್ ನೋಡ್ಕೊಬನ್ನಿ. ಈ ತರ ಎಲ್ಲ ಸೌಂಡ್ ಕೂಡ ಮಾಡುತ್ತೆ ಹಿಂಗೆ. ಆಮ್, ಈ ತರ ವಿಡಿಯೋ ಎಲ್ಲ ಪ್ಲೇ ಆಗುತ್ತೆ ಹಿಂದೆ. ಅಂಡ್ ಏನಂದ್ರೆ ಹಿಂದ್ಗಡೆ ಒಂದು ನೀರ್ ಹಾಕಕ್ಕೆ ಒಂದಿದೆ. ಅದ್ ನೀರ್ ಹಾಕಿದ್ರೆ ಆ ಮುಂದ್ಗಡೆ ಆ ಇದರಿಂದ ಸ್ಪ್ರೇ ಕೂಡ ಆಗುತ್ತೆ.
ವಾವ್.
ಅದೇ ಹೆಂಗಿದೆ?
ಏನೋ ಟ್ರೈನ್ ಹೋಗ್ತಾ ಇದೆ ನೋಡು ಮಧ್ಯದಲ್ಲಿ ಮಗನೇ.
ಅದು
fire engine ಅವನಿಗೆ ಎಲ್ಲದಕ್ಕಿಂತ ಅವನ್ ಫೇವ್ರೆಟ್.
ಎಲ್ಲಿ ಹೋಗ್ತದೆ ಮಗನೇ ಟ್ರೈನ್?
ಸೊ ನೋಡಿದ್ರಲ್ಲ, ಟ್ರೈನ್ ಕೂಡ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಆಲ್ಮೋಸ್ಟ್ ಎಲ್ಲ ಟಾಯ್ಸ್ ಚೆನ್ನಾಗಿತ್ತು. ಅದ್ರಲ್ಲಿ ಏರೋಪ್ಲೇನ್ ಒಂದು ಅಷ್ಟೊಂದು ಅಂದ್ರೆ ಅದಕ್ಕೆ ಅಟ್ಯಾಚ್ ಮಾಡಕ್ಕೆ ಎಲ್ಲ ಕೊಟ್ಟಿದ್ರು, ಬಟ್ ಅದು ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ, ಅದು ಕಿತ್ಕೊಂಡ್ ಬರ್ತಾ ಇರುತ್ತೆ. ಅದ್ ಬಿಟ್ರೆ ಬೇರೆ ಎಲ್ಲ ಚೆನ್ನಾಗಿದೆ. ಇದ್ರ ಜೊತೆ ಒಂದ್ ಕ್ಯಾ ಟಾಕಿಂಗ್ ಕ್ಯಾಕ್ಟಸ್ ಕೂಡ ತಂದಿದ್ರು. ಅವ್ರು ಆಕ್ಚುಲಿ ಟಾಕಿಂಗ್ ಟಾಮ್ ತರಕ್ಕೆ ಅಂತ ಹೋದ್ರು, ಅವನಿಗೆ ಕ್ಯಾಟ್ ಇಷ್ಟ. ಬಟ್ ಆದ್ರೆ ಅದಕ್ಕೆ ಅದ್ರದ್ದು ಅಷ್ಟೊಂದು ಲೈಕ್ ರೆಸ್ಪಾನ್ಸ್ ಲೇಟ್ ಇತ್ತಂತೆ. ಕ್ಯಾಕ್ಟಸ್ ಬೇಗ ಇತ್ತು, ಹಾಗಾಗಿ ಅವ್ರು ಕ್ಯಾಕ್ಟಸ್ ತಂದಿದ್ರು. ಅದ್ ಯಾವತ್ತೂ ಅವ್ನು ನೋಡಿರ್ಲಿಲ್ಲ, ಅದ್ರದ್ದು ರಿಯಾಕ್ಷನ್ ಕೂಡ ಇದೆ, ನೋಡ್ಕೊ ಬನ್ನಿ. ಅಂಡ್ ಇಷ್ಟು ಟಾಯ್ಸ್ ಇತ್ತಲ್ಲ, ನಿಮ್ಗೆ ನೋಡಿದ್ರೆ ಎಷ್ಟೊಂದಪ್ಪ ಅಂತ ಅನ್ನಿಸ್ಬೋದು. ಆಕ್ಚುಲಿ ಇಷ್ಟಕ್ಕೂ ಸೇರಿ ಆಲ್ಮೋಸ್ಟ್ ಟೂ ತೌಸಂಡ್ ಏನೋ ಬಿದ್ದಿದೆ. ಇದು ಇವರು ಚಿಕ್ಕಪೇಟೆಯಲ್ಲಿ ಯಾವುದೋ ಒಂದು ಟಾಯ್ ಸ್ಟೋರಲ್ಲಿ ತಂದಿರೋದು. ಸೊ ಯೂಶಲಿ ಎಲ್ಲ ಚೀಪ್ ಆಗಿ ಸಿಗುತ್ತೆ. ನಿಮ್ಗೆ ಯಾರಿಗಾದ್ರೂ ಲಿಂಕ್ ಬೇಕು ಅಥವಾ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೆ ನಂಗೆ ಹೇಳಿ, ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಅಥವಾ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತೀನಿ.
ಅಥರ್ ಬಾಯಿಲಿ ನನ್ ಜೊತೆ ಆಟ ಆಡು. ಬಾಬಾ ಬ್ಲಾಕ್ ಶೀಪ್. ಓ, ಹಿಂಗ್ ಮುಟ್ಟಿದ್ರೆ ಹಿಂಗ್ ಮಾಡತ್ತೆ ಅದು.
ಇಲ್ಲ, ಏನೇನೋ ಇದೆ.
ಅವನು ಹೇಳ್ತಾನಂತೆ. ಹೇ, ಇರ್ಲಿ ಇರ್ಲಿ ಇರ್ಲಿ,
ಹಾ, ಹೇಳ್ ಮಗನೇ.
ಜೋರಾಗಿ ಹೇಳ್ಬೇಕು ಮಗನೇ. ಇಲ್ಲ, ಆನ್ ಆಗಿ ಆಫ್ ಮಾಡಿ ಇಟ್ರಿ. ಹಾ, ಹೇಳು ಮಗನೇ ಈಗ. Happy birthday. ಏನ್ ಬಂತು ಮಗನೇ? Happy birthday to you.
Happy birthday to you. Happy birthday, dear Arthur. Happy birthday to you.
So ಹೀಗಿತ್ತು ನನ್ನ ಮಗಂದು ರಿಯಾಕ್ಷನ್ ವಿಡಿಯೋ. ಅಂದ್ರೆ ಅವನ್ ಟಾಯ್ಸ್ಗೆ ಇಷ್ಟೊಂದು ಟಾಯ್ಸು, ಇದು ಫಸ್ಟ್ ಟೈಮ್ ಇಷ್ಟೊಂದು ಟಾಯ್ಸ್ ಎಲ್ಲ ನೋಡಿದ್ದು. ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈಗ ನಾನು ಸ್ಟಾರ್ಟಿಂಗ್ ಆಫ್ ಈ ವ್ಲಾಗಲ್ಲೇ ಹೇಳಿದೆ, ಈಗ ನಾವು ಅವನಿಗೆ ಈ ಸ್ಯಾಂಡ್ ಟಾಯ್ಸ್ ತಗೊಂಡು ಹೋಗ್ತಾ ಇದೀವಿ, ಅದರಲ್ಲಿ ಆಟ ಆಡ್ಲಿ ಅಂತ. Because ಮುಂಚೆ ನೋಡಿರ್ಬೋದು ನೀವು, ಕೈಯಲ್ಲೇ ಮಣ್ಣು ತಗೊಂಡು ಅವನದು ಸ್ಲಿಪ್ಪರ್ಸ್ಗೆ ಶೂಸ್ಗೆ ಎಲ್ಲ ಸ್ಟಫ್ ಮಾಡ್ಕೊತಾ ಇದ್ರು. ಈಗ ಅಟ್ಲೀಸ್ಟ್ ಒಂದು ಕರ್ಕೊಂಡು ಹೋದಾಗ ಒನ್ ಅವರ್ ಕರ್ಕೊಂಡು ಹೋದ್ರೆ ಪಾರ್ಕಿಗೆ, ಅದರಲ್ಲಿ ಒಂದ್ ಅರ್ಧ ಗಂಟೆ ಆದ್ರೂ ಕೂತಿದ ಪ್ಲೇಸಲ್ಲಿ ಚೆನ್ನಾಗಿ ಕೂತ್ಬಿಟ್ಟು ಈ ತರ ಮಣ್ಣಲ್ಲಿ ಆಟ ಆಡ್ತಾರೆ. ಏನೇನೋ ಟ್ರಾನ್ಸ್ಫರಿಂಗ್ ಅದು ಇದು ಏನೇನೋ ಮಾಡ್ತಿರ್ತಾರೆ, ಬಟ್ ಹೇಗೋ ಅವ್ರು ಚೆನ್ನಾಗಿ ಎಂಜಾಯ್ ಮಾಡ್ಕೊಂತಾರೆ. ಸೊ ನಾನು ಇನ್ನ ಈ ವ್ಲಾಗ್ನ ಈ ವಿಡಿಯೋ ಜೊತೆ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ, ಇದೊಂದು ನನ್ನ ಮಗನ ರಿಯಾಕ್ಷನ್ ವ್ಲಾಗ್ ಅಂತಾನೆ ಹೇಳ್ಬೋದಾಗಿತ್ತು. ಇದು ಒಂದು ಸಣ್ಣ ವ್ಲಾಗ್ ಆಗಿತ್ತು, ಒಂದೇ ದಿನದ್ದು ಅಥವಾ ಅರ್ಧ ದಿನದ ವ್ಲಾಗು. ನಾನು ಇನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.